ಸಮಗ್ರ ಕೃಷಿ ವಾರ್ತಾ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಈ ಮೂವತ್ತ್ಮೂರನೇ ಭಾಗದಲ್ಲಿ ಮೆಣಸಿನಕಾಯಿ ಮತ್ತು ತರಕಾರಿ ಬೆಳೆಗಳಲ್ಲಿನ ಕಣಜಕೀಟ ಅಥವಾ ವೈರಸ್ ಅದನ್ನು ಹೇಗೆ ತಡೆಯುವುದು ಅಥವಾ ಅದನ್ನು ಹೇಗೆ ಸಹಿಸಿಕೊಳ್ಳುವುದು ಎಂಬುದರ ಕುರಿತು ನಾವು ಕಲಿಯುತ್ತೇವೆ. ಮೆಣಸಿನಕಾಯಿ ಮತ್ತು ತರಕಾರಿ ಬೆಳೆಗಳ ಬಗ್ಗೆ ನಾವು ಒಂದು ಸಂಚಿಕೆ ಮಾಡಿದ್ದೇವೆ. ಆದರೆ ಕಳೆದ ಕೆಲವು ದಿನಗಳಿಂದ ಮೆಣಸಿನಕಾಯಿ ಬೆಳೆ ಬಿತ್ತನೆ ಮಾಡಿದ್ದೇವೆ. ಆದರೆ ವೈರಸ್ನಿಂದಾಗಿ ಬೆಳೆ ತೆಗೆಯುವ ಪರಿಸ್ಥಿತಿ ಬಂದಿದೆ ಎಂದು ಪ್ರಶ್ನೆಗಳು ಕೇಳಿಬರುತ್ತಿವೆ. ಕೆಲವು ಸಿಂಪರಣೆ ಸಹ ಸಹಾಯ ಮಾಡುವುದಿಲ್ಲ. ಈ ರೀತಿಯ ಕರೆಗಳು ಮತ್ತು ಪ್ರಶ್ನೆಗಳನ್ನು ಕೇಳುವುದು ಅದಕ್ಕಾಗಿಯೇ ಇದಕ್ಕೆ ಸಂಬಂಧಿಸಿದ ವಿಡಿಯೋ ಮಾಡಲು ನಿಮ್ಮ ಮುಂದೆ ಬಂದಿದ್ದೇನೆ. ಕೃಷಿ ಇಲಾಖೆಯಲ್ಲಿ ಎಚ್ಚರಿಕೆಯ ಗಂಟೆ ಮೊಳಗುತ್ತಿರುವುದನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಮೆಣಸಿನಕಾಯಿ ಮಾತ್ರವಲ್ಲದೆ ಯಾವುದೇ ಬೆಳೆಯಲ್ಲೂ ಇದೇ ಪರಿಸ್ಥಿತಿ. ಯಾಕೆಂದರೆ ಎಲ್ಲ ಇಲಾಖೆಗಳಲ್ಲಿ ಹೇಳಿದ್ದೇನೆ ಮತ್ತು ಅದನ್ನೇ ಹೇಳುತ್ತೇನೆ. ನಮ್ಮ ಕೃಷಿ ಸುಧಾರಿಸಲು, ಉತ್ತಮ ಇಳುವರಿ ಪಡೆಯಲು, ಯಾವುದೇ ಬೆಳೆ ಬೆಳೆದು ಉತ್ತಮ ಇಳುವರಿ ಪಡೆಯಲು ಮೊದಲು ನಿಮ್ಮ ಜಮೀನಿಗೆ ಚಿಕಿತ್ಸೆ ನೀಡಿ, ನಿಮ್ಮ ಭೂಮಿಗೆ ಲಸಿಕೆ ಹಾಕಿ. ಇದನ್ನು ನಾನು ಹಲವಾರು ಬಾರಿ ಹೇಳಿದ್ದೇನೆ. ಅದನ್ನು ಮಾಡದ ಕಾರಣ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮೆಣಸಿನಕಾಯಿ ಬೆಳೆಯುವಾಗ ನರ್ಸರಿಗಳಲ್ಲೂ ಆರೋಗ್ಯವಂತ ಗಿಡಗಳನ್ನು ತೆಗೆದುಕೊಂಡು ನಾಟಿ ಮಾಡುವುದರಿಂದ ಹತ್ತು ದಿನ ಕಳೆದರೂ ಇಂತಹ ಕೀಟಗಳು ಕಾಣಿಸಿಕೊಳ್ಳುವುದು ಸಹಜವಾಗುತ್ತಿದೆ. ಅದರ ನಂತರ ಕೀಟ ನಿಯಂತ್ರಣ ಕಷ್ಟವಾಗುತ್ತದೆ ಮತ್ತು ಬೆಳೆಗಳನ್ನು ಕಿತ್ತು ಹಾಕಲಾಗುತ್ತದೆ. ಇಷ್ಟು ಬಂಡವಾಳ ಹಾಕಿ ಬೆಳೆ ಕಿತ್ತು ಹಾಕುವ ಬದಲು ನಿಮ್ಮ ಜಮೀನಿಗೆ ಸಂಸ್ಕರಣೆ ಮಾಡುವುದು ಉತ್ತಮ. ಇದನ್ನು ಮಾಡಲು ಜನ ಏಕೆ ಮುಂದೆ ಬರುತ್ತಿಲ್ಲ? ಐದರಿಂದ ಆರು ಸಾವಿರ ಜನರು ಈ ವಿಭಾಗವನ್ನು ವೀಕ್ಷಿಸುತ್ತಿರಬಹುದು, ಆದರೆ ಅವರು ಅದನ್ನು ಮಾಡದೇ ಇರಬಹುದು. ಏಕೆಂದರೆ ನಾವು ಯಾವುದೇ ಕಠಿಣ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಆದರೆ ಸಾಲ ಮಾಡಿ ಕೀಟನಾಶಕ ಔಷಧ ಖರೀದಿಸಿ ಕೆಲವು ಬಾರಿ ಸಿಂಪರಣೆ ಮಾಡಲು ಮುಂದಾಗಿದ್ದರೆ ಪ್ರತಿ ಎರಡು ನಾಲ್ಕು ದಿನಗಳಿಗೊಮ್ಮೆ ನೀವು ಹದಿನೈದು ನೂರರಿಂದ ಎರಡು ಸಾವಿರದವರೆಗೆ ಖರ್ಚು ಮಾಡುತ್ತೀರಿ. ಆದರೆ ಒಮ್ಮೆ ಬೀಜಗಳನ್ನು ಬಿತ್ತುವ ಮೊದಲು ನಿಮ್ಮ ಭೂಮಿಯನ್ನು ಸಂಸ್ಕರಿಸಿ. ಪ್ರತಿ ವರ್ಷ ಇದನ್ನು ಮಾಡಿ. ಯಾವುದೇ ಬೆಳೆಯನ್ನು ಬಿತ್ತುವ ಮೊದಲು ಕೀಟಗಳು ನಿಮ್ಮ ಬೆಳೆಯ ಹತ್ತಿರ ಬರುವುದಿಲ್ಲ. ಮೂರು ವರ್ಷಗಳ ನಂತರ ಭೂಮಿಯ ಸ್ವರೂಪ ಬದಲಾಗುತ್ತದೆ. ಧೈರ್ಯದಿಂದ ಯಾವುದೇ ಬೆಳೆಯನ್ನು ಬಿತ್ತಬಹುದು. ಈ ರೀತಿ ಮಾಡುವುದಿಲ್ಲ. ಬಿತ್ತನೆಗೆ ಹತ್ತು ದಿನಗಳ ಮೊದಲು ಐದುನೂರು ಕೆಜಿ ದನದ ಸಗಣಿ, ಸಾವಯವ ಗೊಬ್ಬರಗಳು ಮತ್ತು ಜೈವಿಕ ನಿಯಂತ್ರಕಗಳನ್ನು ಭೂಮಿಗೆ ಇಂಕ್ರಿಮೆಂಟ್ನಲ್ಲಿ ಅನ್ವಯಿಸದಿದ್ದರೆ ಅಂತಹ ಪರಿಸ್ಥಿತಿಗಳು ಸಂಭವಿಸುತ್ತವೆ ಮತ್ತು ಭಾರೀ ನಷ್ಟವನ್ನು ಉಂಟುಮಾಡುತ್ತದೆ. ನೀವು ಮೊದಲು ಸ್ವಲ್ಪ ಹೂಡಿಕೆ ಮಾಡಬೇಕಾಗುತ್ತದೆ. ವ್ಯಾಕ್ಸಿನೇಷನ್ಗಾಗಿ ವೆಚ್ಚಗಳು ಇರುತ್ತದೆ, ಆದರೆ ಅದರ ನಂತರ ವ್ಯಾಕ್ಸಿನೇಷನ್ಗಳು ಸಂಖ್ಯೆ ಕಡಿಮೆಯಾಗುತ್ತದೆ. ಇದರಿಂದಾಗಿ ಹಣವನ್ನು ಉಳಿಸಲಾಗುತ್ತದೆ. ಈ ಬಗ್ಗೆ ಯೋಚಿಸಬೇಕು. ಕೈ ಸುಟ್ಟ ನಂತರವೇ ಪಶ್ಚಾತ್ತಾಪ ಪಡುವುದು ಮಾನವನಲ್ಲಿ ನಡೆಯುವಂತಹ ಅತ್ಯಂತ ತಪ್ಪು. ಸಮಸ್ಯೆ ಉದ್ಭವಿಸುವವರೆಗೆ ಅದರ ಬಗ್ಗೆ ಯೋಚಿಸಬೇಡಿ. ಕೀಟಗಳು ಬರುವ ಮುನ್ನವೇ ತಡೆಯಬಹುದು ಎಂದು ಹಲವಾರು ಭಾಗಗಳಲ್ಲಿ ಹೇಳಿದ್ದೇನೆ. ಆದರೆ ಕೀಟಗಳು ಬಂದ ನಂತರವೇ ಸಿಂಪಡಿಸಬೇಕು ಎಂದು ಅವು ಭಾವಿಸುತ್ತಾರೆ. ಆದ್ದರಿಂದ ಕೀಟ ಬರುವ ಮೊದಲು ಎಚ್ಚರಿಕೆಯ ಅಗತ್ಯವಿದೆ. ಯಾರು ತನ್ನ ಭೂಮಿಗೆ ಚಿಕಿತ್ಸೆ ನೀಡುತ್ತಾರೆ ಅಥವಾ ವ್ಯಾಕ್ಸಿನೇಷನ್ ಮಾಡುತ್ತಾರೆ ಅಂತಹ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಬಂದರೂ ಕಡಿಮೆ ಬರುತ್ತದೆ. ಆ ಸಮಯದಲ್ಲಿ ಸಿಂಪಡಣೆ ಮಾಡುವುದರಿಂದ ನಿಯಂತ್ರಣಕ್ಕೆ ಬರುತ್ತದೆ. ಒಂದು ವಿಷಯದ ಮೇಲೆ ನಾವು ಮನುಷ್ಯರೊಂದಿಗೆ ಹೋಲಿಕೆ ಮಾಡುತ್ತೇವೆ. ದೇಹದಲ್ಲಿ ಹಿಮೋಗ್ಲೋಬಿನ್ ಕೊರತೆ ಎಂಬರ್ಥದಲ್ಲಿ ರಕ್ತಹೀನತೆ ಇದ್ದರೆ ಎಷ್ಟೇ ಔಷಧಿ ತೆಗೆದುಕೊಂಡರೂ ಗುಣವಾಗುವುದಿಲ್ಲ. ನೀವು ಮೊದಲು ಹಿಮೋಗ್ಲೋಬಿನ್ ಅನ್ನು ಸುಧಾರಿಸಬೇಕು ಎಂದು ಹೇಳುವುದು ಈ ವೈದ್ಯರು. ಅದನ್ನು ಹೆಚ್ಚಿಸಬೇಕಿದೆ. ಅದಕ್ಕಾಗಿ ಪೌಷ್ಟಿಕಾಂಶ ಆಹಾರ ಮತ್ತು ಔಷಧಗಳನ್ನು ಸೇವಿಸಿ ಹಿಮೋಗ್ಲೋಬಿನ್ ಹೆಚ್ಚಿಸಿಕೊಳ್ಳಬೇಕು. ಅದರ ನಂತರ ನಿಮ್ಮ ಅನಾರೋಗ್ಯವು ಕಡಿಮೆಯಾಗುತ್ತದೆ. ಈ ರೀತಿ ಹೇಳಲಾಗುತ್ತದೆ. ಹಾಗೆಯೇ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೇಗಿರುತ್ತದೆ, ಅದೇ ರೀತಿ ಹೊಲಗಳಲ್ಲಿ ಮಣ್ಣಿನಲ್ಲಿ ಇಂಗಾಲವು ಹೀಗಿರುತ್ತದೆ. ತುಂಬ ನಿರ್ಲಕ್ಷ್ಯದಿಂದ ಈ ಕೀಟಗಳು ಬರುತ್ತಿವೆ. ಕಾರ್ಬನ್ ಇಲ್ಲದೆ ನಮ್ಮ ಭೂಮಿಯನ್ನು ನಿರ್ಲಕ್ಷಿಸಿ ಎಷ್ಟೇ ಸಿಂಪರಣೆ ಮಾಡಿದರೂ ಫಲಿತಾಂಶ ಸಿಗುವುದಿಲ್ಲ. ಏಕೆಂದರೆ ಶಿಲೀಂಧ್ರ, ಬ್ಯಾಕ್ಟೀರಿಯಾ, ವೈರಸ್ ಇತ್ಯಾದಿ ಕೀಟಗಳು ಆಗಮನಕ್ಕೆ ಕಾರಣವೇನಿರಬಹುದು? ಅವೆಲ್ಲವೂ ಭೂಮಿಯಿಂದ ಬಂದವು, ಅವು ಮಾತ್ರ ಇರುತ್ತವೆ. ಕೀಟಗಳ ಬೀಜಗಳು ನೆಲದಲ್ಲಿ ಉಳಿಯುತ್ತವೆ. ಬಿತ್ತನೆ ಮಾಡಿದ ತಕ್ಷಣ ಅವುಗಳ ಸಂಖ್ಯೆ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಶತ್ರು ಸೇನೆಗೆ ಅನ್ನ ನೀಡುತ್ತಿದ್ದೇವೆ. ಅರ್ಥಾತ್ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾಗಳು ಸಸ್ಯಕ್ಕೆ ಹಾನಿಯನ್ನೂ ಉಂಟು ಮಾಡುತ್ತವೆ. ಏಕೆಂದರೆ ಅದು ಅವು ಮೇಲೆ ಮಾತ್ರ ಆಧಾರಿತವಾಗಿದೆ. ಸಸ್ಯಗಳನ್ನು ರಕ್ಷಿಸಲು ನಾವು ಸಸ್ಯಗಳಿಗೆ ಪ್ರಯೋಜನಕಾರಿ ಸೂಕ್ಷ್ಮಾಣುಜೀವಿಗಳನ್ನು ತಿನ್ನಬೇಕು, ಸಸ್ಯವನ್ನು ಆಧರಿಸಿಲ್ಲ. ಆದರೆ ಇತರ ಆಹಾರ ಪ್ರಯೋಜನಕಾರಿ ಬ್ಯಾಕ್ಟೀರಿಯಾ, ಶಿಲೀಂಧ್ರ ಅಥವಾ ವೈರಸ್ಗಳು. ಮೇಲಿನಿಂದ ಹಲವಾರು ಬಾರಿ ಸಿಂಪಡಿಸುವುದರಿಂದ ಕೀಟಗಳು ಹೋಗುವುದಿಲ್ಲ. ಕಂಪನಿಗಳು ಏನೇ ಹೇಳಿದರೂ ನಂಬಬೇಡಿ. ಆ ಜನರು ಮಾರಾಟ ಮಾಡಲು ಸುಳ್ಳು ಹೇಳುತ್ತಾರೆ. ಅದರ ಬಗ್ಗೆ ಜಾಗರೂಕರಾಗಿರಿ ಎಂದು ಅನೇಕ ಬಾರಿ ಹೇಳಲಾಗುತ್ತದೆ. ಮೊದಲು ನಿಮ್ಮ ಮಣ್ಣನ್ನು ಚುಚ್ಚುಮದ್ದು ಮಾಡಿ ನಾಟಿ ಮಾಡಿದ ನಂತರ ಹತ್ತು ದಿನಗಳ ನಂತರವೂ ಏನೂ ಆಗುವುದಿಲ್ಲ. ಧಾರಾವಾಹಿ ನೋಡಿದ ತಕ್ಷಣ ಐದುನೂರು ಕೆಜಿ ಕೊಳೆತ ಹಸುವಿನ ಸಗಣಿ ತೆಗೆದುಕೊಂಡು ಅದಕ್ಕೆ Trichoderma viride, Pseudomonas fluorescens, Bacillus subtilis ಸೇರಿಸಿ ಬೆಳೆದು ನಾನು ಹೇಳಿದಂತೆ ತಯಾರಿಸಿ ನಿಮ್ಮ ಜಮೀನಿಗೆ ನೀಡಿ. ಈ ಮಧ್ಯಂತರ ಬೀಜವನ್ನು ಸಾಧ್ಯವಾದಷ್ಟು ಹೆಚ್ಚಾಗಿ ಬಳಸಿ, ಏಕೆಂದರೆ ಭೂಮಿಯಲ್ಲಿ ಆಮ್ಲಜನಕದ ಕೊರತೆಯಿದ್ದರೂ ಕೀಟಗಳ ಬೆಳೆಯಲು ಪ್ರಾರಂಭಿಸುತ್ತವೆ. ಆಮ್ಲಜನಕವನ್ನು ಸಹ ಭೂಮಿಗೆ ತಲುಪಿಸಬೇಕು. ಅಂತೆಯೇ ನಾವು ಸಸ್ಯಕ್ಕೆ ಪ್ರಯೋಜನಕಾರಿಯಾದ ಬೆಳೆಯುತ್ತಿರುವ ಸೂಕ್ಷ್ಮಜೀವಿಗಳಿಗೆ ಆಮ್ಲಜನಕವನ್ನು ಸಹ ಪೂರೈಸಬೇಕು. ಅದನ್ನು ಪ್ರತಿ ಬಾರಿ ನೀರು ಹಾಕಿದ ನಂತರ ಅಥವಾ ಮಳೆ ಬಂದಾಗಲೂ ನೀಡಬೇಕು. ಈ ರೀತಿಯಾಗಿ ನಾವು ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳನ್ನು ಹೆಚ್ಚಿಸಬೇಕು. ಐದುನೂರು ಕೆಜಿ ಹಸುವಿನ ಸಗಣಿ, ಸಾವಯವ ಗೊಬ್ಬರ ಮತ್ತು ಜೈವಿಕ ನಿಯಂತ್ರಕಗಳನ್ನು ಹೆಚ್ಚಿಸಿದ ನಂತರ ಭೂಮಿಗೆ ನೀಡಿ. ರೈತರೆಲ್ಲರೂ ಇದನ್ನು ಮಾಡಬೇಕು. ಹೀಗೆ ಮಾಡಿದರೆ ತಕ್ಷಣಕ್ಕೆ ಫಲ ಸಿಗುವುದಿಲ್ಲ, ಆದರೆ ಮುಂಬರುವ ಸಮಯದಲ್ಲಿ ಅವು ಬೆಳೆಗಳಿಗೆ ಹೆಚ್ಚಾದಂತೆ ಫಲಿತಾಂಶಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಹತ್ತು ದಿನಗಳಲ್ಲಿ ನೀವು ವ್ಯತ್ಯಾಸವನ್ನು ಕಾಣಲು ಪ್ರಾರಂಭಿಸುತ್ತೀರಿ. ಇಲ್ಲದಿದ್ದರೆ ನೀವು ಹತ್ತು ದಿನಗಳ ನಂತರ, ಹದಿನೈದು ದಿನಗಳ ನಂತರ ಅಥವಾ ಪ್ರತಿ ಎರಡು ದಿನಗಳ ನಂತರ ಎಷ್ಟು ಬಾರಿ ಸಿಂಪಡಿಸಿದರೂ ಪ್ರಯೋಜನವಾಗುವುದಿಲ್ಲ. ಇದನ್ನು ಮಾಡಿದ ನಂತರ ಅದನ್ನು ತೊಡೆದು ಹಾಕಲು ಏನು ಮಾಡಬೇಕೆಂದು ನಾನು ನಿಮಗೆ ಹೇಳುತ್ತೇನೆ. ವೈರಸ್ ಅನ್ನು ಸಿಂಪಡಿಸಿದ ನಂತರ ವೈರಸ್ ಅನ್ನು ನಿಯಂತ್ರಿಸಲಾಗುತ್ತದೆ. ಅದು ಹಾಗಲ್ಲ, ಅವು ಬರುವ ಮೊದಲು ನಾವು ಅವನ್ನು ತೊಡೆಯಬೇಕು. ಎಷ್ಟೇ ಔಷಧಗಳನ್ನು ಸಿಂಪಡಿಸಿದರೂ ನಮ್ಮ ಖರ್ಚು ಹೆಚ್ಚಾಗುತ್ತದೆ, ಆದರೆ ಅದರ ಪರಿಣಾಮದಲ್ಲಿ ಹೆಚ್ಚಿನ ವ್ಯತ್ಯಾಸವಾಗುವುದಿಲ್ಲ. ಇದರ ಲಾಭ ಪಡೆದ ಹಲವು ಕಂಪನಿಗಳು ಜಿಬ್ರಾಲಿಕ್ ಆಸಿಡ್ ಮಿಶ್ರಿತ ಗ್ರೋತ್ ಪ್ರಮೋಟರ್ಗಳನ್ನು ಮಾರಾಟ ಮಾಡುತ್ತಿವೆ. ನಿಮಗೆ ಗೊತ್ತಿಲ್ಲ ಅಂದರೆ ಜಿಬ್ರಾಲಿಕ್ ಆಸಿಡ್ ಬೆರೆಸಿದ ಗ್ರೋತ್ ಪ್ರಮೋಟರ್ ಸ್ಪ್ರೇ ಮಾಡುವುದರಿಂದ ನಾಲ್ಕೈದು ದಿನಗಳಲ್ಲಿ ಗಿಡ ಎರಡರಿಂದ ನಾಲ್ಕು ಇಂಚು ಬೆಳೆಯುತ್ತದೆ. ಹೊಸ ಎಲೆಗಳು ಸಹ ಕಾಣಿಸಿಕೊಳ್ಳುತ್ತವೆ. ಇದನ್ನು ನೋಡಿದರೆ ಏನೋ ಒಳ್ಳೆಯದು ಆಯಿತು ಅನ್ನಿಸುತ್ತದೆ.
ಆದರೆ ಎರಡು ನಾಲ್ಕು ದಿನ ಕಾಯುವ ನಂತರ ಆ ಎಲೆಗಳಿಗೂ ವೈರಸ್ ಬರುತ್ತದೆ. ಅದರಿಂದ ಅಂತಹ ಉತ್ಪನ್ನಗಳೊಂದಿಗೆ ಜಾಗರೂಕರಾಗಿರಬೇಕು. ಏಕೆಂದರೆ ಸಾರಜನಕ ಆಧಾರಿತ ಬೆಳವಣಿಗೆಯು ಉತ್ತೇಜಕಗಳನ್ನು ವೈರಸ್ ಸೋಂಕಿತ ಬೆಳೆಗಳಿಗೆ ಸಿಂಪಡಿಸಬಾರದು. ಅದು ಅನಿವಾರ್ಯವಲ್ಲ. ಅಂತಹ ಬೆಳವಣಿಗೆಯ ಪ್ರವರ್ತಕಗಳನ್ನು ಖರೀದಿಸಬೇಡಿ. ವೈರಸ್ ಬರಲು ಹಲವು ಕಾರಣಗಳಿವೆ. ಇದು ವೈರಸ್ಗಳಿಂದಲೂ ಬರುತ್ತದೆ. ಅರ್ಥಾತ್ ಮಣ್ಣಿನಲ್ಲಿ ಹೇರಳವಾಗಿರುವ ವೈರಸ್ನಿಂದ ಬೀಜಗಳನ್ನು ಬಿತ್ತಿದ ತಕ್ಷಣ ಸಸ್ಯಗಳಿಗೆ ಹರಡಬಹುದು, ಅಥವಾ ಕಬ್ಬಿಣದ ಕೊರತೆಯಿಂದ ವೈರಸ್ ಕೂಡ ಬರಬಹುದು, ಅಥವಾ ಕೆಂಪು ಬೆಡ್ಬಗ್ಗಳು, ಬಿಳಿ ಬೆಡ್ಬಗ್ಗಳು ಅಥವಾ ಇಚಿ ಕೀಟಗಳು ಇವುಗಳು ಹೆಚ್ಚು ಇದ್ದರೂ ಸಹ ವೈರಸ್ಗಳು, ಅರ್ಥಾತ್ ಎಲೆಗಳು ಒಳಮುಖವಾಗಿ ತಿರುಗುತ್ತವೆ. ನಾವು ಅವರತ್ತ ಗಮನಹರಿಸಬೇಕು. ಅಂದರೆ ಇದು ಬೋರಾನ್ ಕೊರತೆಯಿಂದ ಉಂಟಾಗುತ್ತದೆಯೇ ಅಥವಾ ವೈರಸ್ನಿಂದ ಅಥವಾ ಕೆಂಪು ಅಥವಾ ಬಿಳಿ ಬೆಡ್ಬಗ್ಗಳಿಂದ ಅಥವಾ ತುರಿಕೆ ಕೀಟಗಳಿಂದ ಉಂಟಾಗುತ್ತದೆ ಎಂಬುದನ್ನು ನಾವು ಪರಿಗಣಿಸಬೇಕು. ಕೆಂಪು ಬೆಡ್ಬಗ್ಗಳು, ಬಿಳಿ ಬೆಡ್ಬಗ್ಗಳು, ನಾವು ಅವುಗಳನ್ನು ನೋಡಬಹುದು. ಎಲೆಗಳನ್ನು ಅಲುಗಾಡಿಸುವ ಮೂಲಕ ಅವು ಕೈಗಳ ಮೇಲೆ ಬೀಳುತ್ತವೆ. ಅದು ಕಾರಣವಾಗಿದ್ದರೆ ದೋಷ ನಿವಾರಣೆಯು ತುಂಬಾ ಸುಲಭವಾಗುತ್ತದೆ. ಆದರೆ ಇದು ಬೋರಾನ್ ಕೊರತೆಯಿಂದ ಆಗಿರಬಹುದು ಅಥವಾ ಮಾಲಿಬ್ಡಿನಮ್ ಕೊರತೆಯಿಂದಲೂ ಆಗಿರಬಹುದು, ಅಥವಾ ವೈರಸ್ನಿಂದಾಗಿ ಮಾಲಿಬ್ಡಿನಮ್ ಕೊರತೆಯಿಂದಾಗಿ. ನಾವು ಸಮಸ್ಯೆಗಳಿಗೆ ರಾಸಾಯನಿಕ ರೂಪದಲ್ಲಿ ನೀಡುವ ರಂಜಕ, ಯೂರಿಯಾ, ಪೊಟ್ಯಾಸಿಯಂ ಅನ್ನು ಸಸ್ಯವು ಹೀರಿಕೊಳ್ಳುವ ನಂತರ, ಅಂದರೆ ಸಾರಜನಕವನ್ನು ನೈಟ್ರೇಟ್ ರೂಪದಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಆದರೆ ಆ ಜೀವವು ರಾಸಾಯನಿಕ ಕೆಲಸದಲ್ಲಿ ತೊಡಗಿದ್ದರೆ ಅದನ್ನು ನೈಟ್ರೇಟ್ ಆಗಿ ಪರಿವರ್ತಿಸಬೇಕು. ನೈಟ್ರೇಟ್ ಆಗಿ ಪರಿವರ್ತಿಸಲು ಮಾಲಿಬ್ಡಿನಮ್ ಅಗತ್ಯವಿದೆ. ಸಸ್ಯದಲ್ಲಿ ಮಾಲಿಬ್ಡಿನಮ್ ಕೊರತೆಯಿದ್ದರೆ ನೈಟ್ರೇಟ್ ಹಾಗೆಯೇ ಉಳಿಯುತ್ತದೆ. ಈ ನೈಟ್ರೇಟ್ಗಳು ಎಲ್ಲ ಬ್ಲಾಕ್ಗಳಲ್ಲಿ ಸಂಗ್ರಹವಾಗುತ್ತವೆ ಮತ್ತು ಸಸ್ಯವು ಆಹಾರವನ್ನು ತೆಗೆದುಕೊಳ್ಳುವುದನ್ನು ತಡೆಯುತ್ತದೆ. ನಮ್ಮ ರಕ್ತದಲ್ಲೂ ರಕ್ತ ಹೆಪ್ಪುಗಟ್ಟುವಿಕೆ ಇದೆ. ರಕ್ತ ದಪ್ಪವಾಗುತ್ತದೆ. ಇದು ದೇಹಕ್ಕೆ ತೊಂದರೆಗಳನ್ನು ಉಂಟುಮಾಡುತ್ತದೆ. ಹಾಗೆ ಹೃದಯಾಘಾತವೂ ಸಂಭವಿಸುತ್ತದೆ. ಅಂತೆಯೇ ನೈಟ್ರೇಟ್ ಅನ್ನು ನೈಟ್ರೇಟ್ ಆಗಿ ಪರಿವರ್ತಿಸಲು ಸಸ್ಯಗಳಲ್ಲಿ ಮಾಲಿಬ್ಡಿನಮ್ ಅನ್ನು ಹೊಂದಿರುವುದು ಅವಶ್ಯಕ. ಇವೆಲ್ಲವನ್ನೂ ನಿರ್ಬಂಧಿಸಿದರೆ ಆಹಾರವು ಸಸ್ಯದ ಮೇಲ್ಭಾಗವನ್ನು ತಲುಪುವುದಿಲ್ಲ. ಈ ಕಾರಣದಿಂದಾಗಿ ಎಲೆಗಳು ತಿರುಚುವುದು, ಅವು ಬೆಳೆಯುವುದಿಲ್ಲ ಮತ್ತು ಅನಾರೋಗ್ಯಕ್ಕೆ ಒಳಗಾಗುತ್ತವೆ. ನಾವು ಇದನ್ನೆಲ್ಲ ಬೆಳೆಸಬೇಕಾಗುತ್ತದೆ. ಅಂತಹ ಸಮಯದಲ್ಲಿ ಯಾರಿಗೂ ಅವಕಾಶ ನೀಡಬಾರದು ಮತ್ತು ಮಾಲಿಬ್ಡಿನಮ್ ಕೊರತೆಯನ್ನು ಪರಿಹರಿಸಬೇಕು. ಬೋರಾನ್ ಕೊರತೆಯನ್ನು ಸರಿದೂಗಿಸಬೇಕು. ಇದರ ನಂತರ ತಡೆಗಟ್ಟುವ ವಿಧಾನಗಳ ಮೂಲಕ ನಾವು ಸಸ್ಯಗಳ ಮೇಲೆ ವೈರಸ್ಗಳನ್ನು ಸಿಂಪಡಿಸಬೇಕು. ಹೆಚ್ಚಿನ ನಂತರ ನಿಯಂತ್ರಣಕ್ಕೆ ಅವು ಹಕ್ಕು ಇಲ್ಲ. ಹೆಚ್ಚುವರಿ ವೈರಸ್ನಿಂದಾಗಿ ಸಸ್ಯಗಳನ್ನು ತೆಗೆದುಹಾಕಬೇಕು ಅಥವಾ ಸುಡಬೇಕು. ಇದನ್ನು ಬಿಟ್ಟರೆ ಬೇರೆ ಪರಿಹಾರವಿಲ್ಲ. ನಿಯಂತ್ರಣಕ್ಕೆ ಔಷಧಿಗಳನ್ನು ಬಳಸುತ್ತೇನೆ ಎಂದು ಯಾರಾದರೂ ಹೇಳಿದರೆ ಅವನ್ನು ನಂಬಬೇಡಿ. ರೋಗ ಕಾಣಿಸಿಕೊಂಡಾಗ ಸ್ಪ್ರೇ ಮಾಡುವ ಮೂಲಕ ಸ್ವಲ್ಪ ಹತೋಟಿ ಮಾಡಬಹುದು. ಆದರೆ ವೈರಸ್ ಹೆಚ್ಚು ಪ್ರಚಲಿತದಲ್ಲಿದ್ದರೆ ಅದನ್ನು ನಿಯಂತ್ರಿಸುವುದು ಕಷ್ಟ. ಆದ್ದರಿಂದ ಇದರ ಮೇಲೆ ಹೂಡಿಕೆ ಮಾಡುವುದು, ಸ್ಪ್ರಿಂಕ್ಲರ್ಗಳನ್ನು ಖರೀದಿಸುವುದು ನಿಷ್ಪ್ರಯೋಜಕವಾಗುತ್ತದೆ. ಇದಕ್ಕಿಂತ ಉತ್ತಮವಾಗಿದೆ. ಸುಟ್ಟು ಹೋಯಿತು. ಬಿತ್ತುವ ಮುನ್ನ ನಾನು ಹೇಳಿದ ಹಾಗೆ ಯಾರಾದರೂ ಮಾಡಿದರೆ ಚೆನ್ನಾಗಿತ್ತು. ಕೀಟಗಳು ಕಡಿಮೆಯಾಗುತ್ತವೆ ಮತ್ತು ಇಲ್ಲದಿದ್ದರೆ ತಕ್ಷಣವೇ ಐದುನೂರು ಕೆಜಿ ಹಸುವಿನ ಸಗಣಿಯನ್ನು ಸಾವಯವ ಗೊಬ್ಬರಗಳು ಮತ್ತು ಜೈವಿಕ ನಿಯಂತ್ರಕಗಳೊಂದಿಗೆ ಹತ್ತು ದಿನಗಳ ಬೆಳವಣಿಗೆಗೆ ನೆಲದಲ್ಲಿ ಅನ್ವಯಿಸಿ. ಈ ಸಮಯದಲ್ಲಿ ಸಿಂಪಡಿಸುವ ಪರಿಹಾರವನ್ನು ನಾನು ನಿಮಗೆ ಹೇಳುತ್ತೇನೆ. ಆದರೆ ನಾವು ಅದನ್ನು ಪ್ರಾಯೋಗಿಸಬೇಕು. ಎಲೆಗಳ ಸುರಳಿಯು ಕೆಂಪು ದೋಷಗಳು, ಬಿಳಿ ದೋಷಗಳು ಅಥವಾ ತುರಿಕೆಗಳಿಂದ ಉಂಟಾದರೆ ಅದನ್ನು ಸುಲಭವಾಗಿ ನಿಯಂತ್ರಿಸಬಹುದು. ಪ್ರತಿಭಾ ಬಯೋಟೆಕ್ನ ಬ್ಯಾಂಗ್ ಹೆಸರಿನ ಉತ್ಪನ್ನವಿದೆ. ಇನ್ನೂರ ಐವತ್ತು ಮಿಲಿ ನೀಡಿ. ಅಥವಾ ತುರಿಕೆ ಕೀಟಗಳ ಪರಿಣಾಮವು ಹೆಚ್ಚು ಇದ್ದರೆ ಬ್ಲ್ಯಾಕ್ಸ್ಟರ್ ಹೆಸರಿನ ಉತ್ಪನ್ನವನ್ನು ನೀಡಿ. ನೂರು ಗ್ರಾಂ ತುರಿಕೆ ಕೀಟಗಳು ಕಡಿಮೆ ಇದ್ದರೆ ಮತ್ತು ಕೆಂಪು ಅಥವಾ ಬಿಳಿ ಬೆಡ್ಬಗ್ಗಳಂತಹ ಹೆಚ್ಚು ಹಾಸಿಗೆ ದೋಷಗಳು ಇದ್ದರೆ ನಂತರ ಬ್ಯಾಂಗ್ ಹೆಸರಿನ ಉತ್ಪನ್ನದ ಇನ್ನೂರ ಐವತ್ತು ಮಿಲಿ ಸಿಂಪಡಿಸಿ. ಕೆಂಪು ಮತ್ತು ಬಿಳಿ ಬೆಡ್ಬಗ್ಗಳು ಕಡಿಮೆ ಮತ್ತು ಸ್ಕೆಬಿಸ್ ಕೀಟಗಳು ಹೆಚ್ಚಾಗಿದ್ದರೆ ಬ್ಲ್ಯಾಕ್ ಬಸ್ಟರ್ ಉತ್ಪನ್ನವನ್ನು ಎಕರೆಗೆ ನೂರು ಗ್ರಾಂ ನೀಡಿ. ಇದರೊಂದಿಗೆ ಇನ್ನೂರ ಐವತ್ತು ಗ್ರಾಂ ಬೋರಾನ್, ಐವತ್ತು ಗ್ರಾಂ ಮಾಲಿಬ್ಡಿನಂ ಕೊರತೆಯನ್ನು ನೀಗಿಸಲು ಮತ್ತು ಹೊಸದಾಗಿ ಮೊಳಕೆಯೊಡೆದ ಸಸ್ಯಗಳ ಸಂದರ್ಭದಲ್ಲಿ ಐವತ್ತು ಗ್ರಾಂ ಮತ್ತು ಮಾಗಿದ ಬೆಳೆಗೆ ನೂರು ಗ್ರಾಂ ತೆಗೆದುಕೊಳ್ಳಿ. ಅವುಗಳನ್ನು ಮಿಶ್ರಣ ಮಾಡಿ ಮತ್ತು ಒಮ್ಮೆ ಸಿಂಪಡಿಸಿ. ಅಂದರೆ ಹೆಚ್ಚು ತುರಿಕೆ ಕೀಟಗಳು ಮತ್ತು ಕಡಿಮೆ ಹಾಸಿಗೆ ದೋಷಗಳು ಇದ್ದರೆ ನಂತರ ಬ್ಲ್ಯಾಕ್ ಬಸ್ಟರ್ ನೂರು ಗ್ರಾಂ ನೀಡಿ. ತುರಿಕೆ ಕೀಟಗಳು ಕಡಿಮೆ ಮತ್ತು ಹಾಸಿಗೆ ದೋಷಗಳು ಹೆಚ್ಚು ಇದ್ದರೆ ನಂತರ ಬ್ಯಾಂಗ್ ಉತ್ಪನ್ನವನ್ನು ಇನ್ನೂರ ಐವತ್ತು ಮಿಲಿ ಈ ಎರಡರಲ್ಲಿ ಯಾವುದಾದರೂ ಒಂದನ್ನು ಬೋರಾನ್ ಜೊತೆಗೆ ಇನ್ನೂರ ಐವತ್ತು ಗ್ರಾಂ ತೆಗೆದುಕೊಳ್ಳಿ. ಮಾಲಿಬ್ಡಿನಂ ಕೊರತೆಗಾಗಿ ಮೊದಲ ಬಾರಿಗೆ ಈ ಮೂರನ್ನು ಬೆರೆಸಿ ಪ್ರೊಮೋ ಐವತ್ತು ಗ್ರಾಂ ಸಿಂಪಡಿಸಿ. ಅದರ ನಂತರ ಮೂರು ನಾಲ್ಕು ದಿನಗಳ ಮಧ್ಯಂತರಗಳಲ್ಲಿ ಜನರಲ್ ಒನ್ ಟ್ವೆಂಟಿ ತ್ರೀ ರಲ್ಲಿ ಇನ್ನೂರ ಐವತ್ತು ಮಿಲಿ ಅದನ್ನು ಸಿಂಪಡಿಸಿ. ಇದರ ನಂತರ ವೈರಸ್ ಬರುವ ಮೊದಲು ಸಿಂಪಡಿಸಲು, ಅಂದರೆ ವೈರಸ್ ಕಾಣಿಸಿಕೊಂಡ ತಕ್ಷಣ ವೈರಲ್ ನೀಲ್ ಎಂಬ ಉತ್ಪನ್ನವನ್ನು ಇನ್ನೂರ ಐವತ್ತು ಗ್ರಾಂ ತೆಗೆದುಕೊಂಡು ಅದನ್ನು ಎರಡು ಲೀಟರ್ ನೀರಿನಲ್ಲಿ ಬೆರೆಸಿ ಇಪ್ಪತ್ತು ನಿಮಿಷಗಳ ಕಾಲ ಬಿಸಿ ಮಾಡಿ ಮತ್ತು ಅದನ್ನು ತಿರುಗಿಸಿ. ಇದು ಫಿಲ್ಟರ್ ಮಾಡಿದ ನಂತರ ಈ ಮೂರನ್ನು ಅಂದರೆ Gen X one two three ಮತ್ತು ವೈರೋನಿಲ್ ಅನ್ನು ಮಿಶ್ರಣ ಮಾಡಿ ಒಮ್ಮೆ ಸಿಂಪಡಿಸಿ. ಇನ್ನು ನಿಯಂತ್ರಣವನ್ನು ಸಾಧಿಸದಿದ್ದರೆ ಮತ್ತೊಮ್ಮೆ ಸಿಂಪಡಿಸಿ. ಅರ್ಥಾತ್ ಮೂರನೇ ಬಾರಿಗೆ ಸಿಂಪರಣೆ ಪಿಇಪಿ ಹದಿಮೂರು ನಲವತ್ತು ಹದಿಮೂರು, ಇದರಲ್ಲಿ ಸಾರಜನಕ ಹೆಚ್ಚು. ಈ ಉತ್ಪನ್ನದ ಮೂರು ಬಾಟಲಿಗಳಿವೆ. ಒಂದು ಕಿಲೋ ಪ್ರೋಮೋ ನೂರು ಗ್ರಾಂ ಮತ್ತು ಹೆಸರು ಹೆಸರು ಟಾಮ್ ಮತ್ತು ಜೆರ್ರಿ ಒಟ್ಟಿಗೆ ಮಾತ್ರ ಉಳಿಯುತ್ತದೆ. ಇದರಲ್ಲಿ ಟಾಮ್ ಆ್ಯಂಡ್ ಜೆರ್ರಿ ನಾಲ್ಕುನೂರು ಮಿಲಿ ಮೂರು ಬಾಟಲಿಗಳನ್ನು ಮಿಶ್ರಣ ಮಾಡಿ ತಯಾರಿಸಲಾಗುತ್ತದೆ. ಈ ಟಾಮ್ ಆ್ಯಂಡ್ ಜೆರ್ರಿ ಒಂದು ಎಕರೆಯಲ್ಲಿ ಒಂದು ಘಟಕ ಅಂದರೆ ನಾಲ್ಕುನೂರು ಮಿಲಿ ಈ ಪೆಪ್ ಒಂದು ಕಿಲೋ ಪ್ರೊಮೋ ನೂರು ಗ್ರಾಂ ಟಾಮ್ ಆ್ಯಂಡ್ ಜೆರ್ರಿ ನಾಲ್ಕುನೂರು ಮಿಲಿ ಮೂರನೇ ಬಾರಿಗೆ ಸಿಂಪಡಿಸಿ. ಅದರಿಂದ ನಮಗೆ ಪರಿಹಾರ ಸಿಗುತ್ತದೆ. ಈ ಸಮಯದಲ್ಲಿ ನಾವು ಐದುನೂರು ಕೆಜಿ ಹೆಚ್ಚಿದ ಜಾನುವಾರು ಸಗಣಿ, ಸಾವಯವ ಗೊಬ್ಬರಗಳು ಮತ್ತು ಜೈವಿಕ ನಿಯಂತ್ರಕಗಳನ್ನು ಭೂಮಿಯಲ್ಲಿ ನೀಡಬೇಕು. ನೀಡಿದರೆ ಮಾತ್ರ ನೆಲದಲ್ಲಿನ ಸೋಂಕು ನಿವಾರಣೆಯಾಗುತ್ತದೆ. ಮೊದಲಿಗೆ ಅಲ್ಲಿ ಸೋಂಕುಗಳನ್ನು ತೆರವುಗೊಳಿಸಬೇಕು. ಮಣ್ಣು ಸೋಂಕಿನಿಂದ ಶುದ್ಧವಾಗಿರಬೇಕು. ಇಲ್ಲದಿದ್ದರೆ ಮೇಲಿನಿಂದ ಎಷ್ಟು ಸಿಂಪಡಿಸಿದರೂ ಸಸ್ಯವು ಪ್ರತಿಕ್ರಿಯಿಸುವುದಿಲ್ಲ, ಫಲಿತಾಂಶ ಸಿಗುವುದಿಲ್ಲ. ಆದ್ದರಿಂದ ಭೂಮಿಗೆ ಚಿಕಿತ್ಸೆ ನೀಡಿ ಹಾಗೆ ಮಾಡುವುದರ ಮಾಡದವರು ಮಾಡಬೇಕು. ಅದರ ನಂತರ ನಾನು ಹೇಳಿದಂತೆ ಮೂರು ವಿಧದ ಡೋಸೇಜ್ಗಳು. ನೀವು ನಾಲ್ಕು ಐದು ದಿನಗಳ ಮಧ್ಯಂತರದಲ್ಲಿ ಸಿಂಪಡಿಸಿದರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಬ್ಲೈಟ್ ಕೊಳೆತ ವೈರಸ್ ಸೋಂಕಿತ ಸಸ್ಯಗಳನ್ನು ಸಂಪೂರ್ಣವಾಗಿ ಕಿತ್ತು ಸುಟ್ಟು ಹಾಕಿ. ಆದರೆ ನನ್ನ ಭೂಮಿಗೆ ಚಿಕಿತ್ಸೆ ನೀಡದ ಕೇವಲ ಸಿಂಪಡಿಸುವ ಮೂಲಕ ನಾನು ಫಲಿತಾಂಶಗಳನ್ನು ಪಡೆಯುತ್ತೇನೆ. ಇಂತಹ ಭ್ರಮೆಯಲ್ಲಿ ಕೃಷಿ ಮಾಡಬೇಡಿ. ಆದ್ದರಿಂದ ನಮ್ಮ ಆದ್ಯ ಕರ್ತವ್ಯವೆಂದರೆ ತಕ್ಷಣವೇ ಸಾವಯವ ಗೊಬ್ಬರಗಳನ್ನು, ಸಾವಯವ ನಿಯಂತ್ರಕಗಳನ್ನು ಐದುನೂರು ಕೆಜಿ ಪಶುವಿನ ಸಗಣಿಯಲ್ಲಿ ಹಚ್ಚಿಸಬೇಕು ಮತ್ತು ಈ ಮೂರು ರೀತಿಯ ಡೋಸ್ಗಳನ್ನು ಏಕಕಾಲದಲ್ಲಿ ನಾಲ್ಕೈದು ದಿನಗಳ ಮಧ್ಯಂತರದಲ್ಲಿ ಸಿಂಪಡಿಸಬೇಕು. ಪ್ರತಿ ಎರಡು ಸಿಂಪರಣೆಗಳ ನಡುವೆ ನಾಲ್ಕು ಅಥವಾ ಐದು ದಿನಗಳ ಅಂತರವಿರಬೇಕು. ಈ ಸಮಯದಲ್ಲಿ ನಾವು ಆ ಪ್ರಾಣಿಗಳ ಸಗಣಿಯನ್ನು ನೆಲಕ್ಕೆ ಹಾಕಬೇಕು. ಈ ರೀತಿ ಮಾಡುವುದರಿಂದ ತುಷಾರ್ ಸದನ್ ವೈರಸ್ ಅನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಡೆಗಟ್ಟಬಹುದು. ರೋಗಾಣು ವೈರಸ್ಗೆ ಕಾರಣ ಇವು ಮೂರು ವಿಧ. ಒಂದು, ಬೋರಾನ್, ಇದು ತುಂಬಾ ಕಡಿಮೆ ಇದ್ದರೆ ಬರುತ್ತದೆ. ಎರಡು, ಇದು ಮಾಲಿಬ್ಡಿನಮ್ ಕೊರತೆಯಿಂದ ಬರುತ್ತದೆ. ಮೂರು, ಇದು ಕೆಂಪು ಬೆಡ್ಬಗ್, ಬಿಳಿ ಬೆಡ್ಬಗ್ನಿಂದ ಬರುತ್ತದೆ ಮತ್ತು ತುರಿಕೆ ಕೀಟಗಳು ಅಥವಾ ಒಂದು ವೈರಸ್ನಿಂದ ಬರುತ್ತದೆ. ಆದ್ದರಿಂದ ನಾವು ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅಂದರೆ ಬೋರಾನ್ ಮತ್ತು ಮಾಲಿಬ್ಡಿನಮ್ ಕೊರತೆಯನ್ನು ನಿವಾರಿಸಬೇಕು, ಕೆಂಪು ದೋಷಗಳು, ಬಿಳಿ ಬೆಡ್ಬಗ್ಗಳು ಮತ್ತು ತುರಿಕೆ ಕೀಟಗಳನ್ನು ತಡೆಯಬೇಕು. ಕಟ್ಟುನಿಟ್ಟಾಗಿ ಹೇಳುವುದಾದರೆ, ರೋಗವು ವೈರಸ್ನಿಂದ ಉಂಟಾದರೆ ನಾವು ವೈರೋನಿಲ್ ಅಥವಾ ಟಾಮ್ ಅಂಡ್ ಜೆರ್ರಿ ಮತ್ತು ಸ್ಪ್ರೇ ಅನ್ನು ಬಳಸುತ್ತೇವೆ. ಅರ್ಥಾತ್ ತಡೆಗಟ್ಟಲು ಸಿಂಪಡಿಸುವಿಕೆಯನ್ನು ಮಾಡಬೇಕು. ಅಂದರೆ ವೈರಸ್ ಸ್ವಲ್ಪ ಗೋಚರಿಸಿದರೆ ಇನ್ನೂರ ಐವತ್ತು ಗ್ರಾಂ ವೈರನ್ ನೀಲನ್ನು ನೀರಿನಲ್ಲಿ ಕುದಿಸಿ ಅದನ್ನು ಫಿಲ್ಟರ್ ಮಾಡಿದ ನಂತರ ಅದನ್ನು ಬಳಸಬೇಕಾಗುತ್ತದೆ. ಅಥವಾ ಟಾಮ್ ಮತ್ತು ಜೆರ್ರಿ ನಾಲ್ಕುನೂರು ಮಿಲಿ ಸಿಂಪಡಿಸಿ, ಯಾವುದಾದರೂ ಒಂದನ್ನು ಸಿಂಪಡಿಸಿ, ತುಷಾರ್ ಸದನ್ ವೈರಸ್ ನಿವಾರಣೆಯಾಗುತ್ತದೆ ಈ ಫ್ರಾಸ್ಟ್ ವೈರಸ್ ಹೆಚ್ಚಿದ ಪರಿಣಾಮದಿಂದಾಗಿ. ಅಥವಾ ನಿಮ್ಮ ಸಹ ರೈತರು ಈ ತುಷಾರ್ ಸದನ್ ವೈರಸ್ನಿಂದ ಬಳಲುತ್ತಿದ್ದಾರೆ, ನೀವು ತಕ್ಷಣ ಈ ವಿಡಿಯೋದ ವಿಷಯವನ್ನು ವಿವರಿಸಬೇಕು ಮತ್ತು ಈ ತುಷಾರ್ ಸದನ್ ವೈರಸ್ ಅನ್ನು ಗುಣಪಡಿಸುತ್ತದೆ ಎಂದು ವಿವರಿಸಬೇಕು. ಇದು ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ಧನ್ಯವಾದ.